ಹುಮ್ನಾಬಾದ್ ಪಟ್ಟಣದಲ್ಲಿರುವಂಥ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಜಾತ್ರೆಯನ್ನು ಇದೇ ಹೊಸ ವರ್ಷದಲ್ಲಿ 10ನೇ ತಾರೀಕು ಹಿಡಿದು 27ರವರೆಗೆ ವಿಭಜನೆ ಜಾತ್ರೆ ಆಗುತ್ತೆ. ಈ ಜಾತ್ರೆಯ ಸಲುವಾಗಿ ಇಲ್ಲಿ ಲಕ್ಷಾಂತರ ಜನ ಬೇರೆ ಬೇರೆ ಆಂಧ್ರ ಆಗಿರ್ಬೋದು, ಆ ಕಡೆ ಮಹಾರಾಷ್ಟ್ರ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆ ಆಗಿರ್ಬೋದು ಮತ್ತು ಬೇರೆ ಎಲ್ಲಿ ಇಲ್ಲಿಂದ ಹೋದಂಥ ಎಲ್ಲ ಭಕ್ತಾದಿಗಳು ದೇಶ ವಿದೇಶ ಕೂಡ ಜನ ಇಲ್ಲಿ ಲಕ್ಷಾಂತರ ಜನ ಸೇರ್ತಾರೆ. ಇಲ್ಲಿ ಸುಮಾರು 15 ದಿವಸಗಟ್ಟಲೆ ನಡೀತಿದ್ದು. ಈ ಜಾತ್ರೆಯನ್ನು ಸುಗಮವಾಗಿ ಮತ್ತು ಬಂದಂಥ ಭಕ್ತಾದಿಗಳಿಗೆ ಒಂದು ಮೂಲಭೂತ ಸೌಕರ್ಯ ಕೊಟ್ಟು ಅವರಿಗೆ ಒಳ್ಳೆಯ ರೀತಿಯಿಂದ ಈ ವೀರಭದ್ರೇಶ್ವರ ಅವರ ದರ್ಶನ ಪಡೆಯುವ ಸಲುವಾಗಿ ಇಂದು ನಾವು ಪೂರ್ವ ಸಭೆಯನ್ನು ಕರೆಯಲಾಗಿತ್ತು. ಈ ಪೂರ್ವ ಸಭೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು ಮತ್ತು ಹಿಂದಿನ ಸಮಿತಿ ಎಲ್ಲ ಸದಸ್ಯರು, ಈಗ ಮತ್ತು ನಿನ್ನೆ ತಾನೇ ಸರ್ಕಾರ ಘೋಷಣೆ ಮಾಡಿದಂಥ ಹೊಸ ಸಮಿತಿ ಎಲ್ಲ ಸದಸ್ಯರೊಳಗೊಂಡ ಈ ಒಂದು ಪೂರ್ವ ಸಭೆ ಕರೆಯಲಾಗಿತ್ತು. ಈ ಪೂರ್ವ ಸಭೆಗೆ ಎಲ್ಲ ನಮ್ಮ ಶಾಸಕರು ಮತ್ತು ಎಲ್ಲ MLC ಅವರು ಮತ್ತು ಎಲ್ಲ ಪುರಸಭೆ ಸದಸ್ಯರು ಮತ್ತು ಹಿಂದಿನ ಸಮಿತಿ ಎಲ್ಲ ಸದಸ್ಯರು, ಈಗ ಹೊಸದಾಗಿ ನಿನ್ನೆ ಆದಂಥ ಎಲ್ಲ ಸಮಿತಿ ಸದಸ್ಯರು ಈ ಒಂದು ಪುರಸಭೆಯಲ್ಲಿ ಭಾಗವಹಿಸಿದರು ಮತ್ತು ಅಷ್ಟೇ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪಟ್ಟಣದ ಭಕ್ತಾದಿಗಳು ಕೂಡ ಭಾಗವಹಿಸಿದರು. ಅವರ ಕಡೆಯಿಂದ ಸಲಹೆ ಸೂಚನೆಗಳು ಪಡೆಯಲಾಗಿದೆ. ಯಾವ ರೀತಿ ಜಾತ್ರೆ ಮಾಡಬೇಕು ಮತ್ತು ಅಲ್ಲಿ ಯಾವ ರೀತಿ ಬಂದಂಥ ಭಕ್ತಾದಿಗಳಿಗೆ ಕುಡಿಯುವ ನೀರು ಆಗಿರ್ಬೋದು, ವಸತಿ ವ್ಯವಸ್ಥೆ ಆಗಿರ್ಬೋದು ಮತ್ತು ಪೊಲೀಸ್ ಮೇಲಾಗಿ ಪೊಲೀಸ್ ಬಂದು, ಯಾಕಂದ್ರೆ ಲಕ್ಷಾಂತರ ಜನ ಸೇರೋದ್ರಿಂದ ಇಲ್ಲಿ ಪೊಲೀಸ್ ಬಂದೋಬಸ್ತ್ ಭಾಳ ಮುಖ್ಯವಾಗಿಂದ ಇಲ್ಲಿ ಕೂಡ ಇವತ್ತು DSP ಅವರು ಮತ್ತು ಅವರ ಸಿಬ್ಬಂದಿ ನಮ್ಮ ಜೊತೆ ಇದ್ದರು. ಪೊಲೀಸ್ ರಕ್ಷಣೆ ಯಾವ ರೀತಿ ಜನ ಬಂದ ಜನ ಕೊಡಬೇಕು ಮತ್ತು ಈ ಒಂದು ಶಲ್ಯ ಹಚ್ಚುವ ಕಾರ್ಯಕ್ರಮ ಆಗಿರ್ಬೋದು, ಅಗ್ನಿಕುಂಡದಲ್ಲಿ ಹೋಗಿ ಇದು ಮಾಡುವಂಥ ಇರ್ಬೋದು, ಎಲ್ಲ
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಇದು ಮಾಡುವಂಥ ಇರ್ಬೋದು, ಎಲ್ಲ ರೀತಿಯಿಂದ ಇಂದಿನ ಪೂರ್ವಸಭೆಯಲ್ಲಿ ಚರ್ಚೆ ಕೂಡ ಮಾಡಲಾಗಿದೆ. ಮತ್ತು ಈ ಸಭೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳು ಅವರು ಸಲಹೆ ಸೂಚನೆ ಕೊಟ್ಟಿದ್ದಾರೆ ಮತ್ತು ಬಂದಂಥ ಇಲ್ಲಿ ಪೂರ್ವಸಭೆಯಲ್ಲಿ ಬಂದಂಥ ಭಕ್ತಾದಿ ಕೂಡ ಸಲಹೆ ಸೂಚನೆ ಕೊಟ್ಟಿದ್ದರು. ಇವೆಲ್ಲ ಸಲಹೆ ಸೂಚನೆ ಗಮನದಲ್ಲಿಟ್ಟುಕೊಂಡು ಅವ್ರು ಏನು ಹೇಳಿದ್ರೆ ಎಲ್ಲ ಏನು ಹಿಂದಿನ ವರ್ಷದಲ್ಲಿ ಈಗ ಸುಮಾರು 2-3 ವರ್ಷದ ಕೋವಿಡ್ ಇರೋದ್ರಿಂದ ಜಾತ್ರೆ ಅಷ್ಟು ಇದು ಆಗಿಲ್ಲ. ಈ ವರ್ಷ ಕೂಡ ಕೋವಿಡ್ ಇರೋದ್ರಿಂದ ಕೋವಿಡ್ ನಿಯಮದ ಪ್ರಕಾರ ಮತ್ತು ಈಗ ನಾವು ಏನು ಸಂಬಂಧಪಟ್ಟ ಪುರಸಭೆ ಮುಖ್ಯಾಧಿಕಾರಿ ಆಗಿರ್ಬೋದು ಮತ್ತು ಸ್ವಚ್ಛತೆ ಬಗ್ಗೆ ಆಗಿರ್ಬೋದು ಮತ್ತು KEBದವರು ನಿರಂತರ ವಿದ್ಯುತ್ ಕೊಡುವ ಆಗಿರ್ಬೋದು ಮತ್ತು ಇಲ್ಲಿ ಹೆಲ್ತ್ ಬಗ್ಗೆ ಏನು ಬಂದಂಥ ಭಕ್ತಾದಿಗಳಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಆಗೋದ್ರಿಂದ ಇಲ್ಲಿ ಆ್ಯಂಬುಲೆನ್ಸ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ರೀತಿಯಿಂದ ಈ ಜಾತ್ರೆಗೆ ಬೇಕಾಗುವಂಥ ಎಲ್ಲ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ. ಇನ್ನು ನಮ್ಗೆ ಸಮಯ 10ನೇ ತಾರೀಕು ಶುರು ಆಗುತ್ತೆ. ಈಗಾಗಲೇ ನಾವು ಜಾತ್ರೆ ಪೂರ್ವಸಿದ್ಧತೆ ಮಾಡಿಕೊಳ್ಳುತ್ತದೆ. ಈ ವರ್ಷ ಜಾತ್ರೆ ಯಾವುದೇ ರೀತಿಯಿಂದ ಬಂದಂಥ ಭಕ್ತ ತೊಂದರೆ ಆಗದಂತೆ ಎಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. Okay, thank you.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.